Guys ನಂಬ್ತಾ ಇದ್ದೀರಾ, ನಾವು ಹಾರ್ತಾ ಇದೀವಿ ಇವಾಗ ಪಾಲಲ್ಲಿ. ಗೈಸ್ ಐನೂರ ಮೂವತ್ತೆರಡು ಅಟ್ಯಾಕು, ಏನು ಹೊಡಿತಾನೆ ಗುರು ಇವನು. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ವಾಪಸ್ ಆಡ್ತಾ ಇದೀವಿ Palworld Palworld series number ನೈನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ. ಸೊ ಏನು ಗುರು ಇವತ್ತು ಹೈಟ್ ಜಾಗದಲ್ಲಿ ನಿಂತ್ಕೊಂಡು ವಿಡಿಯೋ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಗೈಸ್, ಹಿಂದಿನ ಎಪಿಸೋಡಲ್ಲಿ ನೋಡಿರ್ತೀರಾ, ನಮ್ಮ ಬೇಸ್ ಮೇಲೆ ಎಷ್ಟೊಂದು ಪಾಲ್ಸ್ ಅಟ್ಯಾಕ್ ಮಾಡಿಬಿಟ್ಟಿದ್ರು. ಬಟ್ ನಮ್ಮ ಟೀಮು ಫುಲ್ಲಿ ಸ್ಟ್ರಾಂಗಾಗಿ ಅಟ್ಯಾಕ್ ಮಾಡಿ ಅವ್ರನ್ನೆಲ್ಲರನ್ನೂ ಖತಮ್ ಮಾಡಾಕಿತ್ತು. ಸೊ ಇದು ನಿನ್ನೆ ಹೊಸ್ದಾಗಿ ಸಿಕ್ಕಿದಂಥ ನಮಗೆ ಒಂದು ಎಕ್ವಿಪ್ಮೆಂಟು. ಸೊ ಇದು ವಾಚ್ ಟವರು. ಸೊ ಇಲ್ಲಿಗೆ ಯಾವ್ದಾದ್ರು ಪಾಲ್ನ ಅಸೈನ್ ಮಾಡಿದ್ರೆ ಅವರು ಬಂದು ವರ್ಕ್ ಕೂಡ ಮಾಡ್ತಾರೆ ಇಲ್ಲಿ ನಮಗೆ. ಸೊ ಇದನ್ನು ತೋರ್ಸೋಕ್ಕೆ ಅಂತ ಬಂದು ಮೇಲ್ಗಡೆಯಿಂದ ಇಂಟ್ರೊಡಕ್ಷನ್ನ ಕೊಟ್ಟೆ. ಸೊ ಇದ್ರ ಜೊತೆ ಇನ್ನೊಂದು ಸರ್ಪ್ರೈಸ್ ಇದೆ. ಸೊ ಪಾಲ್ ಎಕ್ಸ್ಪೆಂಡಿಷನ್ ಸ್ಟೇಷನ್ ಕೂಡ ಇನ್ಸ್ಟಾಲ್ ಮಾಡಿದ್ವಿ ಗುರು ಇದರಲ್ಲಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಜಾಗದಲ್ಲಿ ಹೋಗೋದು ಗುರು. ಈ ಜಾಗದಿಂದ ಹೋಗಿ ಓಪನ್ ಮಾಡಿದ್ರೆ ಯಾವ ಜಾಗಕ್ಕೆ ಬೇಕಾದ್ರೂ ಹೋಗ್ಬೋದು. ಬಟ್ ಆದರೆ ಈಗ ಇವೆಲ್ಲ ಲಾಕ್ ಆಗಿದೆ. ಇದನ್ನು ಟೈಮ್ ಬೈ ಟೈಮ್ ಇದನ್ನು ಅನ್ಲಾಕ್ ಮಾಡ್ತಾ ಹೋಗವ. ಇಲ್ಲಿ ನೋಡಿ ಗುರು, ಒಂದು ಸೀಕ್ರೆಟ್ ಟನಲ್ ಥರನೇ ಇದೆಯಲ್ಲ ಗುರು ಇದು. ಒಳಗಡೆ ಹೋಗೋಕ್ಕೆ ಹೋಗೋಕ್ಕಾಗಲ್ಲ, ಬಟ್ ಆದರೆ ಇದೊಂಥರ ಸೀಕ್ರೆಟ್ ಟನಲ್ ಥರನೇ, ಇಲ್ಲಿಂದ ಈಸಿಯಾಗಿ ಹೋಗ್ಬೋದು ನಾವು. ನಾವು ನಿನ್ನೆ ಹೇಳ್ದಂಗೆ ನಮ್ಮ ಈ ಪಾಲ್ಗೆ, ಈ ಫ್ಲೈಯಿಂಗ್ ಪಾಲ್ಗೆ ಒಂದು ರೈಡ್ ಮಾಡೋಕ್ಕೆ ಅಂತ ಒಂದು ಇದು ಸಿಕ್ಕಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತಡಿ ಇನ್ವೆಂಟ್ರಿಗೆ ಹೋಗಿ ತೋರಿಸ್ತೀನಿ ಅದು. ಹಾಂ, ನಮಗೆ ಇದು ಸಿಕ್ಕಿತ್ತು. ಬಟ್ ನಮ್ಮ ಹತ್ರ ಲೆದರ್ ಕಡಿಮೆ ಆಗಿದೆ ಗೈಸ್ ಇವಾಗ. ಅದೊಂದು ಬೇಕು, ಮತ್ತು ಇನ್ಗಾಟ್ ಕೂಡ ಬೇಕು ಗೈಸ್. ಒಂದೇ ಒಂದು ಇನ್ಗಾಟ್ ಬೇಕು. ಆ ಓರ್ನ ಮೈನ್ ಮಾಡಬೇಕು, ಮತ್ತು ಅದೆಲ್ಲ ಮಾಡಬೇಕು. ಸೊ ಅದು ಬೇಕಾಗುತ್ತೆ ಗುರು. ಮತ್ತು ಇನ್ನೊಂದು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿದ ತಕ್ಷಣ ನಾವು ಟೆಕ್ನಾಲಜಿಲಿ ವುಡನ್ ಡಿಫೆನ್ಸಿವ್ ವಾಲ್ ಕೂಡ ಸಿಗುತ್ತೆ ನಮಗೆ. ಅದು ಸಿಕ್ಕಿದ ತಕ್ಷಣ ನಮಗೆ ನಾವು ನಮ್ಮ ಮೇನ್ ಡೋರಲ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಈ ಮೇನ್ ಡೋರಿಂದ ಹಿಡಿದು ನಮ್ಮ ಪ್ರೊಟೆಕ್ಟಿವ್ ಆಚೆ ಲೇಯರ್ ಮೇನ್ ಡೋರ್ ತನಕನೂ ನಾವು ಇದನ್ನು ಇನ್ಸ್ಟಾಲ್ ಮಾಡ್ಬೋದು ಗುರು. ಆ ಆ ಪ್ರೊಟೆಕ್ಷನ್ ಹಾಕ್ಬಿಟ್ರೆ ಅವರು ಬರೀ ಡೋರಿಂದ ಮಾತ್ರ ಎಂಟ್ರಿ ಕೊಡೋಕ್ಕಾಗೋದು. ಬಟ್ ಈಗ ಇವರು ಇಲ್ಲೆಲ್ಲ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಅದು ಸ್ಟಾಪ್ ಆಗುತ್ತೆ. ಸೊ ನಾವು ಇವಾಗ ಲೆದರ್ ಹಂಟ್ ಮೇಲೆ ಹೋಗಬೇಕು. ಅದೊಂದು ಗುರು, ನಮ್ಮ ಹತ್ರ ಫುಡ್ ಇದೆಯಾ ನೋಡ್ಕೊಬಿಡ್ತೀನಿ ತಡಿ ಗುರು. ಇದನ್ನೆಲ್ಲ ಇಲ್ಲಿಲ್ಲೇ ಇಟ್ಬಿಟ್ಟು ಹೋಗಿರ್ತೀನಿ ಮನೇಲೆ, ಏಕೆಂದರೆ ಇವಾಗ ಸುಮ್ಮನೆ ತೊಗೊಂಡು ಹೊಂಟೋಗ್ಬಿಟ್ರೆ ಯಾಕೆ ಆಮೇಲೆ ಕಳೆದಿಳ್ದೋಗ್ಬಿಟ್ರೆ ಅಂದ್ಬಿಟ್ಟು ಸೀಕ್ರೆಟಾಗಿ ಇಲ್ಲೇ ಮಡಗಿರ್ತೀನಿ. ತಡೀರಿ, ಇಲ್ಲೊಂದು ಬಿಲ್ಡ್ ಮಾಡ್ಬಿಡವ storage box type wooden chest ಹಾಕು ಇಲ್ಲಿ. ಡನ್, ಬಿಲ್ಡ್. ಬರೀ ನಮಗೆ ಇವಾಗ ಗೈಸ್ ಇನ್ಗಾಟು ಮತ್ತು ಲೆದರ್ ಬೇಕು. ಇನ್ನೆಲ್ಲ ಐಟಮ್ಸ್ ನಮ್ಮ ಹತ್ರ ಆಗಲೇ ಇದೆ. ಇವಾಗ ಲೆದರ್ ಇಲ್ಲಿ ಮಡ್ಗವ, ಇದು ಇಲ್ಲಿ ಮಡ್ಗವ, ಇದು ಇಲ್ಲಿ ಮಡ್ಗವ. ಗುರು ಫ್ಯಾಬ್ರಿಕಿಂದ ಲೆದರ್ ಮಾಡೋಕ್ಕಾಗಲ್ವ ಗುರು? ಅದು ಏನೋ ಗೊತ್ತಿಲ್ಲ ಗುರು, ಅದು ಹೆಂಗೆ ಅಂತಾನೂ ಗೊತ್ತಿಲ್ಲ, ಏನು ಅಂತಾನೂ ಗೊತ್ತಿಲ್ಲ. ಸುಮ್ಮನೆ ಎರಡು ಕಾಪರ್ ಕೀ ಇದೆ ನೋಡವ, ಲೆದರ್ನ ಹಂಟ್ ಮಾಡ್ಕೊಂಡು ಬರವ ಈಗ. ಚಲೋ, ಅಲ್ಲಿ ಎಷ್ಟೊಂದು ಪಾಲ್ ಕಾಣ್ತಾ ಇದೆಯಲ್ಲ ಗುರು, ನೋಡವ ಬನ್ನಿ. ಅದೇನಾದ್ರು ಸಿಕ್ಕಿದ್ರೆ ಅದನ್ನು ಸಾಯಿಸ್ಬಿಟ್ಟು ಲೆದರ್ ಸಿಕ್ಕಿದ್ರು ಪರವಾಗಿಲ್ಲ. ಸದ್ಯ ಗೈಸ್ ಆರಾಮಾಗಿ ಇಲ್ಲೇ ಬಂದು ಲ್ಯಾಂಡ್ ಅದೇ. ಸರ್ಪ್ರೈಸ್ ಸರ್ಪ್ರೈಸ್, ಹಾಗೆ ಒಂದು ಪಾಲ್ ಬಾಲ್ ಕೂಡ ಸಿಕ್ಕಿದೆ ಗೈಸ್. ತಗೊಳ್ಳಿ ಇವಾಗ ಬಾಣ ತಲೆ ಮೇಲೆ ಬಿಡವ. ಪಟಾಕ್ ಪಟಾಕ್. ಲೆದರ್ ಸಿಗು ಗುರು, ಲೆದರ್ ಲೆದರ್ ಲೆದರ್.
ಬೇರೀಸ್ ಸಿಗುತ್ತಲ್ಲ, ಇದು ನಮ್ಮ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ ಗೈಸ್, ಇಲ್ಲಾಂದರೆ ಅದಕ್ಕೆ ಹೊಡೆದಾಕ್ತಾ ಇದ್ದೀನಿ. ಬರೀ ಬೇರೀಸ್ ಬೇಡ ಗೈಸ್, ನಮಗೆ ಲೆದರ್ ಬೇಕು. ಲೆದರ್ ಬೇಕು ಅಂದರೆ ಗೈಸ್ ಬೇರೆ ಯಾವ್ದಾದ್ರು ಹೊಡಿಬೇಕಾಗುತ್ತೆ. ಹಾಂ, ಮತ್ತು ಅಲ್ಲೊಂದು ಓರ್ ಕೂಡ ಇದೆ, ಅದನ್ನು ತೊಗೊಂಡು ಹೊಂಟೋಗ್ಬಿಡವ. ಅದನ್ನು ಹೋಗಿ ಹಾಕಿದ ತಕ್ಷಣ ಪ್ರೊಸೆಸಿಂಗಿಗೆ ನಮಗೆ ಇದು ಕೂಡ ಸಿಗುತ್ತೆ. ಓಕೆ, ಇದ್ರ ಮೇಲೆ ಬಂದು ಇವಾಗ ಮೈನಿಂಗ್ ಮಾಡವ. ನಮಗೆ ಫಾಕ್ಸ್ ಸಿಕ್ಕಿದ್ರೆ ಯೂಸ್ ಆಗ್ಬೋದು ಅನ್ಸುತ್ತೆ ಗೈಸ್, ಅದು ಲೆದರ್ ಸಿಗುತ್ತೆ ಅನ್ಸುತ್ತೆ. ನನಗೆ ಒಂದ್ಸತಿ ಫಾಕ್ಸ್ ಹೊಡೆದಾಕಿದಾಗ ನಂಗೆ ಲೆದರ್ ಸಿಕ್ಕಿತ್ತು. ಓರ್ ಒಂದು ಸಿಕ್ಬಿಡ್ಲಿ ಸ್ವಲ್ಪ ಗುರು, ಒಂದು ಹತ್ತು ಓರ್ ಸಿಗಲಿ ಸಾಕು, ಅದನ್ನೇ ಇನ್ನು ಓಟ್ ಹಾಕಿದ್ರೆ ಆಗುತ್ತೆ. ಆಮೇಲೆ ಓರ್ ಮೈನಿಂಗ್ ಅದು ಮಾಡವ. ಇವಾಗ ಹತ್ತು ಸಿಕ್ಕಿದೆ ಗುರು. ಬಟ್ ಆದರೆ ಪಾಲ್ ಬೇಕಲ್ಲ ಗುರು ಲೆದರ್ಗೆ. ಇವಾಗ ಲೆದರ್ ಹೆಂಗೆ ಹುಡ್ಕೋದು ಅನ್ನೋದೇ ಒಂದು ಟೆನ್ಷನ್ ಇವಾಗ. ಇದನ್ನು ಸಾಯಿಸಿದ್ರಂತೂ ಹುಲ್ ಸಿಗುತ್ತೆ, ಲೆದರ್ ಅಂತೂ ಸಿಗಲ್ಲ. ಇಲ್ಲೇ ಎಲ್ಲರೂ ಸುತ್ತಮುತ್ತ ನೋಡಬೇಕು ಗೈಸ್, ಯಾವ್ದ್ರಲ್ಲಾರು ಸಿಗುತ್ತಾ ಸಿಗಲ್ವಾ ಅಂತ. ಓ ಗೈಸ್, ನಾನು ನೆನ್ಸ್ಕೊಂಡಿದ್ದಕ್ಕೂವೆ ಸದ್ಯ ಸಿಕ್ಕಿದಕ್ಕೂವೆ. ನೋಡ್ತಾ ಇರಿ, ಇವಾಗ ಓಡಿಸ್ತೀನಿ ಇವಾಗ. ಅಯ್ಯಯ್ಯೇ, ಓಡೋಗ್ಬಿಟ್ರಲ್ಲೋ ಓಡೋಗ್ಬಿಟ್ರಲ್ಲೋ, ತಡೀರೋ ತಡೀರೋ ತಡೀರೋ, ಓಡೋಗ್ಬಿಡಿ ಓಡೋಗ್ಬಿಡಿ, ಓಡೋಗ್ ಓಡ್ ಓಡ್ತಾ ಇದ್ದಾರೆ. ಏಯ್ ನಿಲ್ಲಿ, ತಡಿ ತಡಿ, ತಗೋ ಬಡತದೆ ನಮ್ಮೇಲೆ ತಡಿ. ಏ ಹೊಡಿಲಾ, ಓ ಹೊಡಿಯಾ ಶಿಷ್ಯ, ಹೊಡಿತಾನೆ ಇಲ್ಲ. ಓ ಇವನು ಸರಿಯಾದ ಗೈಸ್, ಇವನು ನಮ್ಮನ್ನು ಕಾಪಾಡ್ದಂಗೆ ಇವನು. ಓಕೆ, ಇದೊಂದು ಸಿಕ್ತು, ಇದೊಂದು ಸಿಕ್ತು, ಒಂದೇ ಒಂದು. ಓ ಲೆದರ್ ಸಿಗ್ತಾ ಇದೆ ಗೈಸ್, ಲೆದರ್ ಸಿಗ್ತಾ ಇದೆ. ಹೊಡಿತಾ ಇದ್ದಾನಲ್ಲ ಗುರು, ತಡ್ರಿ, ಹೋಯ್ತಾ ಇದ್ದಾನೆ ಹೋಯ್ತಾ ಇದ್ದಾನೆ ನಮ್ಮ ಶಿಷ್ಯ. ಏ ಗುದ್ದಲಿ, ಓ ತಗೋ, ನೀನು ಹಿಂಗೆ ಲೇಟಾಗಾದರೆ ಆಯಿತು. ಓಕೆ ಬಿಡು ಬಿಡು, ಬೈ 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 ಬೈ, ಬಾ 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 ಬಾ, ಸಾಕು ಬಾ. ನೀನು ಹೋಗ್ಬಿಟ್ಟು ಆಮೇಲೆ ಆ ಮ್ಯಾಮತ್ತಿಗೆ ಹೊಡೆದ್ಬಿಟ್ಟು ಆಮೇಲೆ ಯಾಕಪ್ಪ ನಾ first ಏ ನಮಗೂ ಮ್ಯಾಮತ್ಗೂ ಆಗಿ ಬರಲ್ಲ, ಆಮೇಲೆ ಆಗಪ್ಪ ಸುಮ್ಮನೆ. ಇನ್ನೊಂದು ಸ್ವಲ್ಪ ಹುಡುಕ್ಬೇಕು ಗೈಸ್, ಇನ್ನೊಂದು ಸ್ವಲ್ಪ ಬೇಕು ನಮಗೆ ಆ ಥರ ಫಾಕ್ಸು, ಫೈರ್ ಫಾಕ್ಸ್ಗಳು ಇನ್ನೊಂದು ಸ್ವಲ್ಪ ಸಿಕ್ಕಿದ್ರೆ ನಮಗೆ ಲೆದರ್ ಜಾಸ್ತಿ ಸಿಗುತ್ತಾ ಹೋಗುತ್ತೆ ಗಾಯ್ಸ್. ಮೇ ಬಿ ಹತ್ತು ಬೇಕು ಗೈಸ್ ನಮ್ಗೆ, ಇನ್ನೂ ಲೆದರ್ ಹತ್ತು ಬೇಕು ಅಂದರೆ ನಾವು ಇನ್ನೂ ಹಂಟ್ ಮಾಡಬೇಕಾಗುತ್ತೆ. ಹಂಟು ಹತ್ತು ಬೇಕಲ್ಲ ಗೈಸ್, ಹೆಂಗೆ ಹತ್ತಿ ಹತ್ತು ಅನಿಸುತ್ತೆ, ಬಟ್ ಆದರೆ ಹತ್ತು ಹುಡ್ಕೋ ಅಷ್ಟರಲ್ಲಿ ಕತೆ ಮುಗೀದಿ ಹೋಗ್ಬಿಡುತ್ತೆ ಗೈಸ್. ಸ್ವಲ್ಪ ಬೇರೆ ತಿನ್ನಿಸ್ತೀವಿ ಇವಾಗ. ಗೈಸ್ ನಮ್ಮ ಹತ್ರ ಇವಾಗ ವಾ ಹತ್ತರಿಕೆ ಒಂದು ಪಾಲ್ ಬಾಲ್ ವೇಸ್ಟ್ ಆಯಿತು ಗುರು. ಹದಿನಾ ಹದಿನೈದು ಇತ್ತು, ಒಂದು ಪಾಲ್ ಬಾಲ್ ವೇಸ್ಟ್ ಆಯಿತಾ. ಬೈ ಮಿಸ್ಸಾಗಿ ಕ್ಯೂ ಒತ್ಬಿಟ್ಟೆ. ಬೇರೆ ಎತ್ಕೊಂಡು ಹೋಗವ, ಸೀಡ್ನಿಲ್ಲ ಬಿಸಾಕೋಗದ, ನೆಕ್ಸ್ಟ್ ಟೈಮ್ ಬರೋ ಅಷ್ಟ್ರಲ್ಲಿ ಬೆಳೆದಿರಲಿ. ಓಕೆ, ಎಷ್ಟಿದು ಒಂದು ಸಿಕ್ಕಿದೆ ಗೈಸ್ ನಮ್ಗೆ ಇವಾಗ. ಎಷ್ಟಿತ್ತು ಪಾಲ್ ಬಾಲು ಸಿಕ್ಕಿದೆ, ಪಾಲು ಬಾಲು ಸಿಕ್ಕಿದೆ. ಚಲೋ, ಇದು ನೋಡಿದ್ರೆ ಲೆದರ್ ಸಿಗುತ್ತಾ ಗೈಸ್? ಲೆದರ್ ಸಿಗ್ಬೋದಾ ಇದು ನೋಡಿದ್ರೆ? ಏನು ಅನ್ಸುತ್ತೆ? ಮೇ ಬಿ ಸಿಕ್ಕಿದ್ರು ಸಿಗ್ಬೋದು. ಒನ್ ಟೈಮ್ ಟ್ರೈ ಮಾಡವಾ. ಹೋಗಿ ಹೊಡಿಗುರು, ಹೋಗಿ ಹೊಡಿಗುರು, ಹೋಗಿ ಹೊಡಿಗುರು. ಅಲ್ಲೊಂದು ಸಿಕ್ತಿದೆ ಗೈಸ್, ನಂಗೆ ಕಾಣಿಸ್ತು ಅಲ್ಲಿ, ನಂಗೊಂದು ಕಾಣಿಸ್ತು ಕಾಣಿಸ್ತು ನನಗೆ. ತಗ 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 ತಗ, ಹೊಡಿಗುರು ಹೋಗಿ ಹೋಗಿ ಹೊಡಿ ಹೊಡಿ ಅಂದರೆ ನನ್ನ ಮಗ ಬಂದು ನಮ್ಮಿಂದ ಹೊಸ್ಕೊತಾವನೆ. ತಡೀರಿ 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 ತಡೀರಿ, ಹೋಗಿ ಹೊಡಿಯವ ಹೋಗಿ ಹೊಡಿಯವ. ಈಸಿಯಾಗಿ ಹೊಡಿಬೋದು. ಇದು ನೋಡಿದ್ರೆ ಲೆದರ್ ಸಿಗ್ಬೋದು ಗೈಸ್ ನನ್ನ ಪ್ರಕಾರ. ಬಿಡು ಗುರು, ಹೋಗಿ ಹೊಡಿ ಗುರು, ಹೊಡಿ ಹೋಗಿ ಹೊಡಿ. ಥೋ ತರೀಕಿ ನನ್ನ ಮಗ ಹೊಡೆದೆ ಹೋಗಿ ಹೊಡೆಯೋದಿಲ್ಲ ಮಾಡೋದಿಲ್ಲ ಏನಿಲ್ಲ, ಹೋಗಿ ಸಿಗಾಕೊಂಡ್ಬಿಡ್ತಾನೆ ಗುರು ಅವನು. ಹೋಗುರು ಹೋಗುರು ಹೊಡಿ ಹೊಡಿಯೋ, ಸಿಗಾಕೊಂಡ ಥೋ ತರಿಗೆ. ಹ್ಞೂ ಹೋಗುಡಿ ಹೊಡಿ.
ಓ ತಗೋ ಒಂದೇ ಏಟ್. ಓ ಅಯ್ಯೋ ಲೆದರ್ ಸಿಕ್ತು ಅನ್ಸುತ್ತೆ ಗೈಸ್ ನಮಗೆ. ಗೈಸ್ ಮೂರು ಮೂರು ಲೆದರು ಭಯ್ಯಾಜಿ, ಏನು ಹಿಂಗೆ ಒಂದೇ ಸತಿ ಹಿಂಗೆ ಮೂರು ಮೂರು ಲೆದರು ಮಟನ್ ಗಿಟನ್ ಎಲ್ಲ ಸಿಕ್ಬಿಡ್ತು ಗುರು. ಒಳ್ಳೆ ಜಿಂಕೆ ಇದ್ದಂಗಿತ್ತು. ಹೋಗ್ಬಿಟ್ಟಲ್ಲ ಗುರು, ಹೋಗ್ಬಿಟ್ಟಲ್ಲ ಚಾರ್ಲ್ಸ್, ಹೋಗ್ಬಿಟ್ಟಲ್ಲ. ಅವನ ಐಸ್ ಇದೇ ಥರದ್ದು ಇನ್ನೊಂದು ಎರಡು ಮೂರು ಇಟ್ಕೊಂಡ್ರೆ ನಮಗೆ ಲೆದರು ಸಿಗುವಂಥ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಗೈಸ್. ಓಕೆ, ಇವಾಗ ಡ್ಯಾಮೇಜ್ ಗಿಮೇಜ್ ಆಗಿದ್ರೆ ನೋಡ್ಕೊಬಿಡವ ಗುರು, ತಡಿ ಬಟ್ಟೆ ಎಕ್ಸ್ಚೇಂಜ್ ಮಾಡ್ಬಿಡವ. ಓಕೆ, ಇವಾಗ ಬಟ್ಟೆ ಎಕ್ಸ್ಚೇಂಜ್ ಮಾಡಿದ್ದೀವಿ. ಇನ್ನೊಂದೇ ಒಂದು ಗೈಸ್ ನಮಗೆ ಸಾಕು, ಜಾಸ್ತಿ ಬೇಡ, ಒಂದೇ ಒಂದು. ಒಳ್ಳೆ ಇದೆಯಲ್ಲ ಈ ಥರದಾದರೆ ಮೂರು ಬೇಕೇ ಬೇಕು ನಮ್ಗೆ ಇವಾಗ. ಓಕೆ, ಇಲ್ಲೊಂದು ಪಾಲ್ ಬಾಲ್ ಇದೆ, ಫ್ರೀಯಾಗಿ ಬಿಡೋದು ಯಾಕೆ ಬಿಡವ, ಎತ್ಕೊಳ್ಳವ ಗುರು. ಬಾಣ ಇಲ್ವಲ್ಲ ಗುರು, ತಗೋ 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 ಹೊಡಿ. ಇವ್ರು ಇವರೇ ಕಿತ್ತಾಡ್ಕೋತವ್ರಲ್ಲ ಗುರು, ನಮಗೆ ನಮಗೆ ಲಾಭ ಗೈಸ್. ಇವ್ರಿವ್ರೇ ಕಿತ್ತಾಕೊಂಡೆ, ಇವ್ರಿವ್ರೇ ಕಿತ್ತಾಡ್ಕೊಳ್ಳಿ, ನಮಗೆ ಲಾಭ. ತಗೋ ಫೈಯರ್. ಓ ಮಾಡ್ತೀಯಾ? ಓ ಇಲ್ಲೂ ಏನೋ ಸಿಕ್ತು ಗುರು, ಇಲ್ಲೂ ಏನೋ ಸಿಕ್ತು ಗುರು. ಬಟ್ ಗೈಸ್ ಗೈಸ್ ಬೇಕೇ ಬೇಕು ನಮಗೆ, ಇನ್ನೊಂದು ಸ್ವಲ್ಪ ಬೇಕೇ ಬೇಕು. ಲೆದರ್ ಎಂಟಿದೆ, ಇನ್ನೊಂದು ಸ್ವಲ್ಪ ಬೇಕು ಗೈಸ್. ಗೈಸ್ ಅಲ್ಲೊಂದು ಗೋಟ್ ಕಾಣ್ತಾ ಇದೆ, ನನಗೂ ಕಾಣಿ ನಿಮಗೂ ಕಾಣ್ತಾ ನೋಡ್ತಾ ಇರಿ ಅಲ್ಲಿ. ಇವಾಗ ತಗೊಳ್ತೀವಿ ಅದನ್ನು, ಇಟ್ಕೊಂಡು ಹೋಗೋ ಗುರು ಇದನ್ನು. ಹೊಡಿ ಹೊಡಿ, ತಗೋ ತಗೋ ತಗೋ, ಎಗುರು ಎಗುರು ಎಗುರು, ತತ್ ತರಿಕೆ ಇಲ್ಲ ಹೋಗ್ಬಿಡ್ತೀಯಾಗಲ್ಲ. ಬಾ ಈ ಸತಿ ಬಂದ್ಬಿಡು ಗುರು, ಈ ಸತಿ ಬಂದ್ಬಿಡು ಗುರು, ಪ್ಲೀಸ್ ಈ ಸತಿ ಬಂದ್ಬಿಡು ಗೈಸ್. ತರಿಕೆ ಎಪ್ಪತ್ತೊಂದು ಪರ್ಸೆಂಟಿಂದ ಗೈಸ್, ಎಪ್ಪತ್ತೊಂದು ಪರ್ಸೆಂಟಲ್ಲಿದೆ ಗುರು. ಬಟ ಬಾ ಗುರು, ಈ ಸತಿನಾರು ಬಾ ಗುರು, ಈ ಸತಿ ಬಂದ್ಬಿಡು ಗುರು, ಈ ಸತಿ ಬಂದ್ಬಿಡು, ಈ ಸತಿ ಬರ್ತಾನೆ ಗೈಸ್, ಈ ಸತಿ ಬಂದೇ ಬರ್ತಾನೆ. ಕಮಾನ್ ಗೈಸ್, ಈ ಸತಿ ಬಂದೇ ಬಿಡ್ತು. ಬಟ್ ನಮಗೆ ಜಾಸ್ತಿ ಇವಾಗ ಫಾಕ್ಸ್ ಬೇಕು ಗುರು, ಲೆದರ್ ಬೇಕು ನಮ್ಗೆ ಇವಾಗ. ಲೆದರ್ ಎತ್ಕೋತಾ ಹೋಗವ. ಬಟ್ ತಡೆ ತಡೆ ತಡಿ, ಲೆದರ್ ಕೊಟ್ಬಿಡೋಗು, ಏನೇ ಕೊಡೋದು ಲೆದರ್ ಕೊಟ್ಬಿಡೋಗು, ಲೆದರ್ ಲೆದರ್ ಕೊಟ್ಬಿಡೋಗು ನೀನು, ಏನೇ ಕೊಡೋದಿದ್ರು. ಇನ್ನೊಂದೇ ಒಂದು ಲೆದರ್ ಬೇಕು ಗೈಸ್, ಇನ್ನೊಂದೇ ಒಂದು ಲೆದರು. ಆ್ಯರೋಸ್ ಬೇರೆ ಇಲ್ಲ ಗೈಸ್. ಬಾ ಗುರು ನೀನು ಇಲ್ಲಿ ಇಲ್ಲಿಗೆ ಬಂದು ಹೊಡಿ ಗುರು ಇವ್ರನ್ನ, ಇಲ್ಲಿ ಹೊಡಿ ಗುರು ಇವ್ರನ್ನ. ಬಾ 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 ಬಾ, ಓಡು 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 ಓಡು, ಹೊಡಿ ಹೊಡಿ ಹೊಡಿಯ, ನನ್ನ ಜೊತೆನೇ ಓಡ್ತೀಯಲ್ಲ ನೀನುವೇ. ತಡಿ ತಡಿ, ಓಡ ಹೊಡಿಯವ ಬಡ್ಡೆ ಅದನ್ನು. ಆ್ಯರೋ ಇದ್ದಿದ್ರೆ ಆ್ಯರೋ ಖಾಲಿ ಮಾಡ್ಕೊಬಿಟ್ಟೆ. ಛೀ ಕಮಾನ್ ಗೈಸ್, ಆಯ್ತು ಇವಾಗ ನಮ್ಮ ಹತ್ರ ಹತ್ತು ಲೆದರ್ ಆಗಿದೆ ಗುರು ಇವಾಗ. ಆ ಬಂದು ಸಾಯಿಸ್ಬಿಟ್ರಲ್ಲ ಅಂತನಾ. ಬಾ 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 ಬಾ, ಸಾಕು ಸಾಕು ಬಾ, ಇರಲಿ ಬಾ, ಇನ್ನೂ ಸ್ವಲ್ಪ ಉಟ್ಕೊಳ್ಳಿ, ಆಮೇಲೆ ಆಮೇಲೆ ವಾಪಸ್ ಎತ್ಕೊಂಡು ಹೋಗವ. ಮೂರು ಬಾಲ್ ಬಾಲ್ ವೇಸ್ಟ್ ಮಾಡಿದ್ದೆ ಅದ್ಯಾವುದೋ ಒಂದು ಪ್ರಾಣಿ ಹಿಡಿಯೋಕ್ಕೆ. ಇವಾಗ ಅದನ್ನು ಕೂಡ ಸಂಗ್ರಹಿಸುತ್ತಾ ಮುಂದೆ ಸಾಗೋಣ ಇವಾಗ ನಮ್ಮ ಪಾಲ್ ಕಡೆಗೆ. ಗೈಸ್ ನೋಡ್ತಾ ಇದ್ರಲ್ಲ, ಮುಂಚೆ ಇಷ್ಟೇ ಇಷ್ಟರಲ್ಲಿದೆ ಗೈಸ್, ಇವಾಗ ಇಷ್ಟು ದೂರ ತನಕ ಬಂದಿದ್ದೀನಿ. ಓಕೆ, ಇಲ್ಲಿಂದ ಬಂದಿದ್ದ ತಕ್ಷಣ ಸ್ವಲ್ಪ ಇದು ಸ್ವಲ್ಪ ದೂರ ಇಲ್ಲಿಂದ ಸ್ಟ್ರೈಟ್ ಹೋಗವ. ಅದಾದಮೇಲೆ ನಾವು ಅಲ್ಲಿಂದ ಫಾಸ್ಟ್ ಟ್ರಾವೆಲ್ ಆಗ್ಬೋದು. ಇಲ್ಲಿಂದ ಸ್ವಲ್ಪ ಸ್ವಲ್ಪ ದೂರ ಇರೋದು ಗುರು, ನೂರ ತೊಂಬತ್ನಾಲ್ಕು ಮೀಟ್ರ್ ಇದೆ. ಒಂಚೂರು ಹೋಗ್ಬಿಟ್ರೆ ನಮ್ಮ ಹತ್ರ ಹದಿನಾರು ಪಾಲ್ ಬಾಲ್ಸ್ ಇದೆ. ಇವತ್ತಂತೂ ಅದಕ್ಕೆ ರೆಡಿ ಮಾಡಿಬಿಟ್ಟೆ ಆರೋದು ಗೈಸ್. ಇವತ್ತು ಎಷ್ಟೊತ್ತೇ ಆಗಲಿ ಇದನ್ನು ಹಾರ್ಬಿಟ್ಟೆ ಗೈಸ್. ಇದೇನು ಈ ಸಿಕ್ಕ ಕಾಣ್ತಾಯಿದೆ, ಹಿಡಿಯವಾ ಹಿಡಿಯವಾ, ಇದೊಂದು ಇರಲಿ, ಏನೋ ಗೊತ್ತಿಲ್ಲ ಬಟ್ ಚೆನ್ನಾಗಿ ಕಾಣ್ತಾಯಿದೆ. ಹುಯ್, ಬಟ್ ಇದೇನೋ ನಮ್ಗೆ ಅಟ್ಯಾಕ್ ಮಾಡೋ ಅಂಥ ಪ್ರಾಣಿ ಎಲ್ಲ ಅನ್ಸುತ್ತೆ ಗೈಸ್. ಇದು ಪಾಪ ಮುದ್ದ ಪ್ರಾಣಿ, ಮೂಕ ಪ್ರಾಣಿ. ತೊಂಬತ್ತೆಂಟು ಮೀಟರ್ಸ್. ಎಸ್ ಗೈಸ್, ಅಲ್ಲೇ ಕಾಣಿಸ್ತಲ್ಲ ನಮ್ಗೆ. ಆಯ್ಸ್ ಎಷ್ಟೋ ದಿನ ಆಗೋಯ್ತು ನಮ್ಮ ಮಾಮೂಲಿ ಶಿಷ್ಯನ ಬಾ, ಸಿಗಾಕೋತೆ ಕಾಣತ್ತೆ ಬಾ. ಸ್ವಲ್ಪ ಸ್ವಲ್ಪ ಹೆಲ್ತಲ್ಲಿದೆ ಕಾಣತ್ತೆ ಬಾ. ಸಕ್ಸಸ್ಫುಲಿ ಟೂ ಪಾಲ್ಸ್ನ ಹಿಡ್ದಿದ್ದೀವಿ ಗಾಯ್ಸ್. ಇದೊಂದು ಯಾವ್ದೋ ಕೂಡ ಹಿಡ್ದಿದ್ದೀನಿ ಇವಾಗ. ಮತ್ತು ನಮ್ಮ ಶಿಷ್ಯ ಹೆಲ್ಪ್ ಮಾಡಿದ್ದಾನೆ ಹಿಡಿಯೋಕ್ಕೆ ಇವಾಗ. ಓಕೆ, ಇಲ್ಲಿಂದ ಹೋಗವ ಇವಾಗ. ಇವಾಗ ಫಾಸ್ಟ್ ಟ್ರಾವೆಲ್ ನಮ್ಮ ಬೇಸ್ಗೆ ಆಗೋಣ. ಆಲ್ ರೈಟ್ ಗೈಸ್, ಸೊ ಬೇಸ್ಗೆ ಬಂದಿದ್ದೀವಿ. ಇಲ್ಲಿಂದ ನೋಡ್ಗುರು ಏನು ಸೈಕಾ ಕಾಣ್ತಾ ಇದೆ ಅಲ್ಲಿ, ಆಕಾಶದಲ್ಲಿ ಹಾರದಂಗಿಲ್ವಾ. ಇವಾಗ ಬೇಸಿಕ್ಲಿ ಆಗಿದೆ ಗೈಸ್ ನಂದು, ಎಲ್ಲನೂ ಕಂಪ್ಲೀಟ್ ಮಾಡಿದ್ದೀನಿ. ಕೆಳಗಡೆ ಇದರಲ್ಲಿ ಮಡಗಿದ್ದೀನಿ ಈಗ ಸ್ಟೋರು ಇದರಲ್ಲಿ. ಓಕೆ, ಇಲ್ಲಿಂದ ಹೋಗವ, ಇಲ್ಲಿಂದ ಬರವ, ಓಪನ್ ಮಾಡವ, ಎಲ್ಲ ತೊಗೊಳ್ಳವ. ಇವಾಗ ಅಯ್ಯೋ ತರಿಕೆ, ಇವಾಗ ಏನೇನು ಮಡಗ್ಬೇಕು ಗುರು? ಇನ್ಗಾಟ್ ಇವಾಗ ಇಲ್ಲಿ ಮಡಗಿರವ, ಹುಲ್ಲು ಅವೆಲ್ಲನೂ ಇಲ್ಲೇ ಮಡಗಿರವ. ಲೆದರ್ ಹನ್ನೆರಡಿದೆ, ಇದನ್ನ ಎತ್ಕೊಳ್ಳವ. ಇದೊಂದು ಹಾಕ್ಬಿಟ್ಟು ಬಂದ್ಬಿಡೋದ ತಡೀರಿ. first ಹೋಗ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಬಂದ್ಬಿಡೋದ. ಪಾಲ್ ಬಾಕ್ಸ್ನು ಕೂಡ ಅಪ್ಗ್ರೇಡ್ ಮಾಡ್ಬೋದು ಅಂತ, ಯಾಕಂದರೆ ನಾವೆಲ್ಲನೂ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದೀವಿ. ಅದರಿಂದ ಪಾಲ್ ಬಾಕ್ಸ್ನು ಕೂಡ ಅಪ್ಗ್ರೇಡ್ ಮಾಡ್ಬೋದು. ಅಪ್ಗ್ರೇಡ್ ಮಾಡ್ಬಿಡವ. ರೈಟ್ ಗೈಸ್, ಇದು ಆಗಿದೆ ಇವಾಗ. ಇವಾಗ ನಮ್ಗೆ ಏನೇ ಇದ್ದರೂ ಇದೊಂದು ಹಾಕ್ಬಿಡೋದ. ಅದಾದಮೇಲೆ ಮ್ಯಾಕ್ಸಿಮಮ್ ಫೈವ್ ಬರುತ್ತೆ, ಅಂದರೆ ಟೂಗೆ ಅಷ್ಟು ಬರುತ್ತೆ, ಎರಡಕ್ಕೊಂದು ಇನ್ಗಾಟು. ಓಕೆ, ಪಾಪ ಶಿಷ್ಯ ಸ್ವಲ್ಪ ಸುಸ್ತಾಗ್ಬಿಟ್ಟವನೆ, ಸ್ವಲ್ಪ ಹಾಲು ಗಿಲ್ಲು ಕೊಟ್ಬಿಡೋದ. ಬಾರಲೇ ಶಿಷ್ಯ, ಲೋ ಮಾಡೋ, ಎಲ್ಲೋ ಹೋದವನು, ಬಾರ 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 ಮಾಡು ಬಾರ, ಓ ಲೋ ಲೋ ಬಾ ಲೋ ಬಾ ತಿನ್ನುವಂತೆ ಬಾ ಬಾ ತಿನ್ನುವಂತೆ ಬಾ. ನೀನು ನೀನು first ನೀನು ಕೊಡೋ ಕೆಲಸ ಮಾಡೋರು ಮಾಡೋಲ್ಲ. ಇದೇ ಇದು ಆಹಾರ ಒಂದು first ತಿನ್ಕೊಂಡೇ ಬರಬೇಕು ಗೈಸ್. ಅವ್ನು ತಿಂದೇನೆ ಒಂದು ಕೆಲಸನೂ ಮಾಡಲ್ಲ, ತಿನ್ಕೊಂಡು ಬರಲಿ ಬಿಡಿ, first ಮಾಡ್ಬಿಡೋದ. ಬಾರಲ್ಲೋ ಶಿಷ್ಯ, ಲೋ ಟೈಮ್ ಆಯ್ತಲ್ಲೋ. ಓಕೆ, ನಮ್ಮ ಮಾತು ಕೇಳಿ ಶಿಷ್ಯ ಬಂದಿದ್ದಾರೆ. ಏನು ಬೇಯಿಸ್ತಾನೆ ಗುರು, ಏನು ಸ್ಟೈಲಲ್ಲಿ ಬೇಯಿಸ್ತಾನೆ ಇವನು. ಕಬಾಬ್ ಅಂಗಡಿಲಿ ಕೆಲಸ ಸಿಗುತ್ತೆ ಅವನಿಗೆ. ಬೇಯಿಸು ಬೇಯಿಸು ಶಿಷ್ಯ ಬೇಯಿಸು, ಪರವಾಗಿಲ್ಲ, ಕಾಯ್ತಾ ಇರ್ತೀವಿ. ಮತ್ತು ಗೈಸ್, ನಮ್ಮ ಇದರಲ್ಲಿರೋ ಪಾಲ್ಸ್ಗೂ ಕೂಡ ಹೊಟ್ಟೆ ಹಸ್ಬಿಟ್ಟಿದೆ, ಅದಕ್ಕೂ ಸ್ವಲ್ಪ ತಿನ್ನೋಕೆ ಏನಾದ್ರು ಕೊಡ್ಬೇಕನ್ಸುತ್ತೆ. ಫೀಡ್ ಮಾಡಬೇಕಾ? ಎಲ್ಲ ಹೆಲ್ದಿಯಾಗೇ ಇದಾವಲ್ಲ ಗುರು, ಸ್ವಲ್ಪ ಕೊಡವ. ಓಕೆ, ನಾವೊಂದು ಸ್ವಲ್ಪ ತಿನ್ಕೊಂಡು ಖಾಲಿ ಮಾಡೋಕ್ಕವ. ನಾಲ್ಕಿದೆ. ಆಯಿತು ಗುರು, thank you so much, ನಿನ್ನಿಂದ ಭಾಳ ಸಹಾಯ ಆಗಿದೆ ಅಂತ ಹೇಳ್ತಾ ಇಲ್ಲಿಂದ ಮುಂದಕ್ಕೆ ಹೋಗವ. ಓಕೆ, ಓಹ್ ಇದೇ ಸ್ಟೈಲ್ ಗುರು, ಅದು ಮಲ್ಕೊಂಡು ಇದು ಮಾಡೋ ಸ್ಟೈಲು. ಬಾ ಗುರು, ನಮಗೆ ಅರ್ಧೇ ಅರ್ಧ ಸಾಕು ಇದರಲ್ಲಿ ತಗೋ. ಆಯಿತು ಫುಲ್ಲು, ಸುಮ್ಮನೆ ಅದು ಏನು ಇಟ್ಬಿಟ್ಟು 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 ಹೇಗೈತೆ ಮೇಲಕ್ಕೆ ಹೋಗವ. ಹೋಗ್ಬಿಟ್ಟು first ಅದನ್ನು ಮಾಡ್ಬಿಡವ, ಕೊಟ್ಟಿರೋ ಕೆಲಸನ ಹಾಕೊಂಡು ಆಮೇಲೆ ಪಕ್ಷಿಲಿ ಹಾರ್ಕೊಂಡು ಒಯ್ತಾ ಇರೋದೇ ಊರಿಂದ ಊರಿಗೆ, ಊರಿಂದ ಊರಿಗೆ. ಈಗ ನಮ್ಮ ಹತ್ರ ಫೈನಲಿ ಆಗಿದೆ ಗುರು, ಇದೊಂದು ಮಾತ್ರ ಮಾಡ್ಕೊಳ್ಳೇಬೇಕು ಇವಾಗ. ಟಕ್ಕಂತ ready, three two one go, start production guys. ಸ್ವಲ್ಪ ಬೇಗ ಆಗ್ಬಿಟ್ರೆ ಸಾಕು ಗುರು ಇದೊಂದು. ಬಾರಲೇ ಶಿಷ್ಯಲೋ, ಮಾಡಬಾರಲೋ, ಯಾರು ಒಬ್ರು ಕೈ ಜೋಡ್ಸೋರಿಲ್ವಲ್ಲ ಗುರು. ಇವನಾರು ಬಂದು ಮಾಡ್ತಾನ, ಇವನು ಹೋಯ್ತಾನೆ ಅಲ್ಲಿ ತಿನ್ನಕ್ಕೆ, ಇನ್ನು ಇವನು ಹೋಯ್ತಾನೆ ಅಲ್ಲಿ ತಿನ್ನಕ್ಕೆ, ಇನ್ನು ಅವ್ರು ಮಾಡ್ದಂಗೆ ನಮಗೆ ಕೆಲಸ. ಬಂದ ಗುರು, ಸದ್ಯ ಬಂದ, ಬೇಗ ಆಗ್ಬಿಟ್ರೆ ಸಾಕು ಗೈಸ್. ಇವಾಗ ಫುಡ್ಡು ಶಾರ್ಟೇಜ್ ಆಗಿಲ್ಲ ನಮ್ಮ ಬೇಸಲ್ಲಿ. ಏನಕ್ಕೆ ಅಂದರೆ ನಾವು ಪ್ಲ್ಯಾ ಇದು ಸ್ವಲ್ಪ ಕ್ರಾಪ್ಸಲ್ಲಿ ಇದು ಮಾಡಿರೋದ್ರಿಂದ ಸ್ವಲ್ಪ ಅದರದ್ದು ಫುಡ್ ಶಾರ್ಟೇಜ್ ರೇಟ್ ಕಡಿಮೆ ಆಗಿದೆ. ಫುಡ್ ಹಂಗೆ ಇದೆ ಗೈಸ್. ಗೈಸ್ ಮತ್ತು ಇನ್ನೊಂದು ನಮ್ಮ ಹತ್ರ ವೀಟು ಫೀಲ್ಡ್ ಕೂಡ ಮಾಡ್ಬೋದು ಇವಾಗ ನಾವು, ಅದು ಕೂಡ ಇದೆ ನಮ್ಮ ಹತ್ರ ಈಗ, ಅದನ್ನು ಮಾಡವ. ಬಟ್ ಇದಾಗ್ತಾ ಇರಲಿ, ನಾವು ಹೋಗ್ಬಿಟ್ಟು ಅದನ್ನು ಮಾಡ್ಬಿಟ್ಟು ಬಂದ್ಬಿಡವ. ಬನ್ನಿ first ತಡೀರಿ, first ಟಾರ್ಚ್ ತೊಗೋತೀನಿ. ಹಾಂ ಅದು ತಡೀರಿ, ಇಲ್ಲಿ ಇಂದ ನೋಡಿ ವೀಟ್ ಫಾರ್ಮು ಗುರು ಸೈಕಾಗಿದೆ ಅದು. ನೋಡಿ ಇಲ್ಲಿ ವೀಟ್ ಫಾರ್ಮು, ಎಲ್ಲಾರು ಒಂದು ಕಡೆ ಹಾಕ್ಬೇಕು ಗುರು, ಅದು ಎಲ್ಲಿ ಹಾಕದ ಅಂತ ಗೊತ್ತಾಗ್ತಾ ಇಲ್ಲ, ಜಾಗ ಕರೆಕ್ಟಾಗಿ ಸಿಕ್ಕಿಲ್ಲ ನಮಗೆ. ಗೈಸ್ ನಾನು ಏನು ಅನ್ಕೋತಾ ಇದ್ದೀನಿ ಗೊತ್ತಾ, ಎಲ್ಲ ಮೇಲ್ಗಡೆ ಹಾಕ್ಬಿಡೋದ ಅಂತ. ಓ ಸಿಸಿಯಾಲು ಹೋಗಿ ಮಾಡೋಲ್ಲಿ first, ಹೋಗಿ ಮಾಡೋಲ್ಲಿ, ಮಾಡಿಲ್ಲ ಏನಿಲ್ಲ ಇದೇ ಬರ್ತಾನೆ ಅಲ್ಲಿ. first ನೀನು ಕೊಟ್ಟಿರೋ ಕೆಲಸನ ಮುಗಿಸು, ಇವಾಗ ಕೊಟ್ಟಿರೋ ಕೆಲಸನ first ಮಾಡು, ಏನು ಬೇರೆ ಕೆಲಸ ಮಾಡಬೇಡ. ಗೈಸ್ ನಾನು ಮೋಸ್ಟ್ ಪ್ರಾಬಬ್ಲಿ ಏನು ಅನ್ಕೋತೀನಿ ಅಂದರೆ, ಈಗ ಮಾಡಬೇಕು ಅಂತ ಮೇಲ್ಗಡೆ ಹೋಗಿ ಎಲ್ಲ ಪ್ಲ್ಯಾಂಟೇಷನ್ ಹಾಕ್ಬಿಡವ. ಅಂದರೆ ವೀಟು ಅವೆಲ್ಲ ಬೆಳೆಯೋದೆಲ್ಲ ಇಲ್ಲಿ ಮೇಲ್ಮೇಲೆನೆ, ಒಂದೂ ಕೆಳಗಡೆ ಮಾಡಲ್ಲ ನಾವು. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಜಾಗ ಚೆನ್ನಾಗಿದೆ ಗೈಸ್, ಇದು ತಡೀರಿ ತೋರಿಸ್ತೀನಿ. ಬಟ್ ಗೈಸ್ ಇದು ಇಲ್ಲಿ ನೋಡೋದ, ಇಲ್ಲಿ ಮಡಗದ, ಇಲ್ಲಿ ಇವಾಗ ಮಾಡಿದ್ರೆ ಇನ್ನೊಂದು ಒಂದು ನಿಮಿಷ ಆಗುತ್ತೆ ಗೈಸ್ ಇದು ಆಗೋಕ್ಕೆ ರೆಡಿನೇ. ಇಲ್ಲಿಂದ ನಾವಾಗ ವೀಟ್ನ ಕೂಡ ಬೆಳಿಬೋದು ಇವತ್ತಿನ ಗೈಸ್. ನಮ್ಮ ಹಸು ಬಂದಿರೋದ್ರಿಂದ ಫಾರ್ಮಲ್ಲಿ ಮಿಲ್ಕ್ಗಂತೂ ಕಡಿಮೆನೇ ಇಲ್ಲ ಗೈಸ್. ಅದರಿಂದಾನೇ ಎಷ್ಟೊಂದು ನಮಗೆ ಹೊಟ್ಟೆ ಹಸುದು ಊಟದ್ದೆಲ್ಲ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಅದೊಂದು ಸದ್ಯ ಈಗ ಬರ್ತಾ ಇದ್ದಾಳೆ ಗುರುಗಳು ವರ್ಕ್ ಮಾಡೋಕ್ಕೆ. ಇಲ್ಲಿ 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 ಓಹ್ ಮಲ್ಕೊಳಕ್ಕೆ ಹೋದ್ರು ಗೈಸ್ ಇವರು, ಊರಿನ ಬಂದಂಗೆನೆ. Okay last fifteen seconds guys, ಆಗೋಗ್ಬಿಡುತ್ತೆ ಬೇಗ ಇದು. ಇವಾಗ ಇವಾಗ ಪಾಲ್ಸ್ಗೆ ಇವಾಗ ಇನ್ನೊಂದು ಕೆಲಸ ಕೂಡ ಸಿಕ್ಕಿದೆ ಈಗ, ಇದೊಂದು ವೀಟ್ ಬೆಳೆಯೋದು. ಓಕೆ ಇದೊಂದು ಮಾಡ್ತಾ ಇರ್ತಾರೆ ಇವರು. ಇವಾಗ ನಾವು first ಹೋಗ್ಬಿಟ್ಟು ಅದನ್ನು ಮಾಡ್ಕೊಳವ ಗುರು. ತಡೀರಿ, ಲವ್ ಶಿಷ್ಯ ಎದಳಲೋ, ಲವ್ ಎದಳಲೋ, ತರಿಕಿ ನನ್ನ ಮಗ ಹೋಗಿ ಮಲ್ಕೊಬಿಟ್ಟು ಗೈಸ್ ನಮಗೊಂಥರ ಕಾಟ ಕೊಡ್ತಾನೆ. ಎಷ್ಟೋ ಮಾಡಿದ್ದಾನೆ ಕೆಲಸ, ಇದನ್ನು ನಾಳೆ ಬೆಳಗ್ಗೆ ಮಾಡ್ಕೊಂಡ್ರೆ ಆಯ್ತು. ಇವಾಗ ಹೋಗಿ ನಾವು ಮಲ್ಕೊಬಿಡವ, ಸ್ವಲ್ಪ ಇವನು ಟಯರ್ಡ್ ಆಗಿಬಿಟ್ಟಿದ್ದಾನೆ ಇವತ್ತು, ಎರಡು ಮೂರು ಪಾಲ್ ಹಿಡಿದ್ಬಿಟ್ಟು. Good night guys. All right guys, welcome back, good morning. ಇವಾಗ ವಾಪಸ್ ಪಾಲ್ ವರ್ಕಿಗೆ ಶುರು ಆಗಿದೆ. ಇವಾಗ ಇದು ವಾಪಸ್ ನಾವು ಮುಗಿಸ್ಬಿಡ್ಬೇಕು ಗೈಸ್ ಇವತ್ತು ಇದೊಂದು ಸ್ಯಾಡಲ್ನ. ಸ್ಯಾಡಲ್ ಒಂದು ಮುಗ್ದ್ಬಿಟ್ರೆ ಗುರು ನೋಡು ಏನೇ ಹೇಳಿದ್ರು ಸೈಕ್ ಆಗಿಬಿಡುತ್ತೆ. ಆಗ ಹಾರ್ಕೊಂಡು ಓಡಾಡ್ಬೋದು. ಆಗ ಹಂಗ್ರಿ ಆಗೋಯ್ತು ಅಂತ ಹೋದ್ನಲ್ಲ ಗುರುನು ನಮ್ಮ ಮೇಲೆ ಬಿಟ್ಬಿಟ್ಟು. ನಮ್ಮ ಶಿಷ್ಯ ಅಂತ ಫುಲ್ ಟ್ರಾನ್ಸ್ಪೋರ್ಟೇಷನಲ್ಲೇ ಆಗ್ಬಿಟ್ಟವನೆ. ಆಗ್ಲಿಂದ ರಾತ್ರಿಯಿಂದನೂ ಫುಲ್ ಟ್ರಾನ್ಸ್ಪೋರ್ಟ್ ಮಾಡೋದ್ರಲ್ಲೇ ಅವನೇ. ಚೂರೇ ಚೂರು ಗುರು ಆಗಬೇಕಾಗಿರೋದು, ಚೂರೇ ಚೂರು ಆಗ್ಬಿಡು ಗುರು, ಆಗ್ಬಿಡು ಆಗ್ಬಿಡು. ಬಂದ ಗುರು ವಾಪಸ್ ಮಾಡೋಕ್ಕೆ. ಓಕೆ ಗೈಸ್, ಚೂರೇ ಚೂರು ಮುಗ್ದೋಯ್ತು. ಆಲ್ ರೈಟ್ ಗೈಸ್, ಆಗಿದೆ ಇವಾಗ. Thank you ಶಿಷ್ಯ, love thank you so much. ಇವಾಗ ನಮ್ಮ ಪಾಲ್ನ ಆಚೆ ಕರಿಯವ. ಓಕೆ ರೈಡ್ ಮಾಡೋದ ಗೈಸ್. ನೋಡ್ತಾ ಇದ್ದೀರಲ್ಲ ನಮ್ಮ ಇನ್ನೊಂದು ಮತ್ತೊಂದು ಸಕ್ಸಸ್ ಇದು. ಇಲ್ಲಿ ನೋಡು ಗುರು, ಹಾರ್ತಾ ಇದ್ದಾನಲ್ಲ ಗುರು. ನಾವು ಇವಾಗ ಹಾರೋ ಥರ ಇವಾಗ ಎಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ ಗುರು ಇವಾಗ ನಾವು ಈ ಥರ. ಬಟ್ ಇವನಿಗೆ ಪದ್ ಪದೇ ರೆಸ್ಟ್ ಏನಾದ್ರು ಕೊಡಿಸ್ಬೇಕಾ? ಓಹ್, ಇವ್ನಿಗೆ ಹಿಂಗೆ ಕಾಯ್ಬೇಕಾಗುತ್ತೆ ನಾವು. ಏರ್ಕೆನೂ ಬಿಡ್ತಾನಲ್ಲ ಗುರು ಇವನು. ಓಕೆ, ಒಂದ್ರ ಮೇಲೆ ಅಟ್ಯಾಕ್ ಮಾಡಿ ನೋಡವ ಬನ್ನಿ. ಇದ್ರ ಮೇಲೆ ಅಟ್ಯಾಕ್ ಮಾಡೋದ ಗೈಸ್? ಇಷ್ಟು ದೂರ ಅಟ್ಯಾಕು ತಗೋ ನಿನ್ ನೋಡಿದ್ರೆ ಹೆಂಗೆ. ಸ್ಟ್ಯಾಮಿನಾ ಔಟು ಗೈಸ್, ಬಿದ್ದ. ಓ ಬಟ್ ಯಾರು ಬಚಾವಾಯ್ತಾನೆ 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 ಗೈಸ್, ಬಚಾವಾಯ್ತಾನೆ, ಪರವಾಗಿಲ್ಲ, ಬಿದ್ರು ಪರವಾಗಿಲ್ಲ, ಏನೂ ಆಗಲ್ಲ, ವಾಪಸ್ ಬಂದೇ ಬರ್ತಾನೆ. ಓಕೆ, ವಿಂಡ್ ಕಟರ ಇದ್ಯಾವ್ದು ಗುರು? ಸಿ ಅಂದರೆ ವಿಂಡ್ ಕಟರ್ ಅಂತ ತಡೀರಿ ನೋಡವ, ವಿಂಡ್ ಕಟ್ ನೋಡು.
ಗೈಸ್ ಐನೂರ ಮೂವತ್ತೆರಡು ಅಟ್ಯಾಕು, ಏನು ಹೊಡಿತಾನೆ ಗುರು ಇವನು. ಗೈಸ್ ನಂಬ್ತಾ ಇದ್ದೀರಾ, ನಾವು ಹಾರ್ತಾ ಇದೀವಿ ಇವಾಗ ಪಾಲಲ್ಲಿ. ನಮ್ಗೊಂದು ಆಸೆ ಇತ್ತು ಗೈಸ್, ಪಾಲ್ ವರ್ಲ್ಡಲ್ಲಿ ಈ ಥರ ಮೇಲ್ಗಡೆಯಿಂದ ನಮ್ಮ ಬೇಸ್ ಮೇಲೆ ನಿಲ್ಲಿಸ್ಬೇಕು ಅಂತ. ಇವತ್ತು ಆ ಕನಸು ನೆರವೇರ್ತಾ ಇದೆ. ನೋಡ್ತಾ ಇದ್ದೀರಲ್ಲ ಇವಾಗ ನೋಡ್ಗುರು ನೋಡ್ಗುರು ಏನು ಸೈಕಾಗಿ ಕಾಣ್ತಾ ಇದ್ದಾನೆ ನಮ್ಮ ಬೇಸ್ ಮೇಲಿಂದ ಇವಾಗ ನಮ್ಮ ಶಿಷ್ಯ. ನಂಬಕ್ಕೆ ಆಗ್ತಾಯಿಲ್ಲ ಗೈಸ್ ನಂಗಂತೂ. ಆಲ್ರೈಟ್ ಗೈಸ್, ಇದಾಗಿತ್ತು episode number nine of Palworld. So ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆದಷ್ಟು ಬೇಗ ಮತ್ತೊಂದು ಎಪಿಸೋಡಲ್ಲಿ ಸಿಗವ. ಮತ್ತು ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಬಾಯ್.